ಆಶೀರ್ವಾದವನ್ನ ಕರುಣಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ಅದರಂತೆ ಸದಾಶಿವ ನೇಜಿ ಅವರು ಬಂದಿದ್ರೆ ಬರಬೇಕು. ಶಿವಾನಂದ ಆಸಂಗಿ ಮಾಂತೇಶ್ ಸಾಟೆ ಅವರು ಕೂಡ ಬಂದಿದ್ರೆ ಬರಬೇಕು. ಶ್ರೀಶೈಲ್ ಪಂಡಿತ್ ತೇಲಿ ಅವ್ರ ಪರವಾಗಿ ಅವ್ರು ಬಂದ್ರೆ ಅವ್ರು ಬರಬೇಕು, ಇಲ್ಲ ಅಂದ್ರೆ ಪರಮಾನಂದ್ ಪ- ಪರಮಾನಂದ್ ಶ್ರೀಶೈಲ್ ತೇಲಿ ಅವರು ಪೂಜೆಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದೇ ರೀತಿ ನೀಲಪ್ಪ ನಾಗಪ್ಪ ಕೊಡಗೆಪ್ಪಗಳು ಅವರು ಕೂಡ ಪೂಜೆಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹ್ಮ್. ತುಲಾಭಾರ ಸೇವೆಯನ್ನ ಬಸವರಾಜ ಮಹಾದೇವ್ ಮಾಳಿ ಅವರು ಆದಷ್ಟು ಬೇಗನೆ ನೆರವೇರಿಸಿಕೊಡ್ಬೇಕು. ಶ್ರೀಶೈಲ್ ಚನ್ನಪ್ಪ ಮಾಳಿ ಅವರ ಪರವಾಗಿ ಬಸವರಾಜ ಮಹಾದೇವ್ ಮಾಳಿ ಅವರ ಪರವಾಗಿ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ಬೇಕು. ಹನುಮಂತ್ ಶ್ರೀಶೈಲ್ ತೇಲಿ ಇವರಿಗೆ ಪೂಜ್ಯ ಸದ್ಗುರುದೇವರಿಂದ ಆಶೀರ್ವಾದ ರೂಪ ಸನ್ಮಾನ ಜರುಗ್ತಾ ಇದೆ. ಇದೀಗ ಬಸವರಾಜ್ ಮಹಾದೇವ್ ಮಾಳಿ ಇವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅದಾದ ನಂತರ ಶಿವಲಿಂಗ ರಾಯ ಡಪಳಾಪುರ್ ಅವರು, ಶ್ರೀಯುತ ಶ್ರೀ ಶಿವಲಿಂಗ ರಾಯ ಡಪಳಾಪುರ್ ಅವರು ತಯಾರಿಯಲ್ಲಿರಬೇಕು. ಅದಾದ ನಂತರ ಶ್ರೀ ಮಹೇಶ್ ಸಿದ್ದಪ್ಪ ಮಾಳಿ ಅವರು ಕೂಡ ತಯಾರಿಯಲ್ಲಿರಬೇಕು. ಎಲ್ಲರಿಗೂ ಅವಸರ ಮಾಡಿ. ಇದೀಗ ಬಸವರಾಜ್ ಮಹಾದೇವ್ ಮಾಳಿ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಪ್ರಣವಾನಂದ ಶಿವಯೋಗೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಶ್ರೀಯುತ ಶಿವಲಿಂಗ ರಾಯ ಡಪಳಾಪುರ್ ಅವರು ಈಗಿನ ಈ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಬೇಕು, ಆದಷ್ಟು ಬೇಗನೆ ಬರಬೇಕು. ಅದಾದ ನಂತರ ಶ್ರೀ ಮಹೇಶ್ ಸಿದ್ದಪ್ಪ ಮಾಳಿ ಮಹೇಶ್ ಸಿದ್ದಪ್ಪ ಮಾಳಿಯವರು ತುಲಾಭಾರ ಸೇವೆಯನ್ನ ನೆರವೇರಿಸಿಕೊಳ್ಳಿಕ್ಕೆ ಬರಬೇಕು. ಬಸವರಾಜ್ ಮಹಾದೇವ್ ಮಾಳಿ ಇವರಿಗೆ ಪೂಜ್ಯರಿಂದ ಆಶೀರ್ವಾದ ರೂಪ ಸನ್ಮಾನ ನೆರವೇರ್ತಾ ಇದೆ. ಈಗ ಮಹೇಶ್ ಮಾಳಿ, ಮಹೇಶ್ ಸಿದ್ದಪ್ಪ ಮಾಳಿಯವರು ತುಲಾಭಾರ ಸೇವೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅದಾದ ನಂತರ ಹಿರಿಯರಾಗಿರುವ ಮಹಾದೇವ ಪಂಚಾಳಿಯವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಲಿಕ್ಕೆ ತಯಾರಿರಬೇಕು. ಅದಾದ ನಂತರ ಶ್ರೀ ಶ್ರೀಶೈಲ್ ಪಾಳಿಕ ಅವರು ತಯಾರಿರಬೇಕು. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಮಹೇಶ್ ಸಿದ್ದಪ್ಪ ಮಾಳಿಯವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ವೇದಿಕೆಗೆ ಬರಬೇಕು. ಇದೀಗ ಹಿರಿಯರಾಗಿರುವ ಶ್ರೀಯುತ ಮಹಾದೇವ ಸಾವುಕಾರ ತೊಂಚಾಳಿಯವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಲಿಕ್ಕೆ ಬರಬೇಕು. ಅದಾದ ನಂತರ ಶ್ರೀಶೈಲ್ ಪಾಳಿಕೆ ಅವರು ಬರಬೇಕು. ನಂತರ ಮಲ್ಲಿಕಾರ್ಜುನ ನಿಂಗಪ್ಪ ಪಾರತ್ನಳ್ಳಿಯವರ ಪರವಾಗಿ ಸದಾಶಿವ ನಿಂಗಪ್ಪ ಪಾರತ್ನಳ್ಳಿಯವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಬೇಕು. ಇದೀಗ ಶ್ರೀಯುತ ಮಹಾದೇವ ಸಾವುಕಾರ ತೊಂಚಾಳಿಯವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಲಿಕ್ಕೆ ಬರ್ತಾ ಇದ್ದಾರೆ. ಯಾರು ಈಗ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಸದ್ಭಕ್ತರು ಮಹಾದೇವ್ ಕೌಟೇಕರ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವ ಬರಬೇಕು. ಇದೀಗ ಶ್ರೀಯುತ ಮಹಾದೇವ ಸಾವುಕಾರ ತೊಂಚಾಳಿ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ. ಇದೀಗ ಮಹಾದೇವ ಸೌಕರ್ ತೊನ್ಸಾಳ್ ಇವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಹಿರಿಯರಾಗಿರ್ತಕ್ಕಂಥ ಮಾಧವ ಸೌಕರ್ ಅವರು ತನ್ಸಾಳ್ ಅವರು ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಂಡು ವೇದಿಕೆಗೆ ಬರಬೇಕು. ಇದಾದ ನಂತರ ಶ್ರೀಶೈಲ್ ಪಾಳಿಕೆ ಅವರು ಬರಬೇಕು. ಅದಾದ ನಂತರ
ಶಂಭು ಇನ್ನ ಎಷ್ಟು ಮಂದಿ ರೀ? ಈ ಕಡೆ ಇದನ್ನು ಜರ ರೆಡಿ ಮಾಡ್ಕೋತ ಹೇಳ್ರಿ. ಆ ಕಡೆ ಅದನ್ನು ಆಳಿ ಚೇರ್ ಸರ್ಸಿ ನಿಮ್ದು ಏನು ಪೂಜೆ ಇರ್ತದಲ್ಲ.
ಶಿವಕುಮಾರ್ ಹೂಗಾರ್ ಇಂಜಿನಿಯರ್ ಅವ್ರ ಪರವಾಗಿ ಯಾರಾದ್ರೂ ಬಂದಿದ್ರೆ ಅವರು ಕೂಡ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ಬೇಕು.
ಹ್ಞೂ, ಈ ಕಡೆ ಇದು ಕುಡುದೆ ಇಸು ತೆಗ್ಸಿ ಬಂದ್ರಿ.
ಇದೀಗ ಶ್ರೀಶೈಲ್ ಬಾಳಿಕೆ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಇನ್ನು ಮುಂದೆ ಮಲ್ಲಿಕಾರ್ಜುನ ನಿಂಗಪ್ಪ ಪಾರ್ಕನಳ್ಳಿ ಅವರ ಪರವಾಗಿ ಸದಾಶಿವ ನಿಂಗಪ್ಪ ಪಾರ್ಕನಳ್ಳಿ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ಬೇಕು. ಆದಷ್ಟು ಬೇಗ ಬೇಗನೆ ಬರಬೇಕು. ಸಮಯದ ಅಭಾವ ಇರುವ ಕಾರಣ ಆದಷ್ಟು ಬೇಗನೆ ಬರಬೇಕು. ಅದಾದ ನಂತರ ನವೀನ್ ಬಶೆಟ್ಟಿ ಬೀಳಿಗೆ, ನಮ್ಮ ಯುವ ಮಿತ್ರರಾಗಿರ್ತಕ್ಕಂಥ ನವೀನ್ ಬಶೆಟ್ಟಿ ಬೀಳಿಗೆ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಿಕ್ಕೆ ಬರಬೇಕು. ಇದಾದ ನಂತರ
ಇದನ್ನ ಇದು
ಸದಾಶಿವ.
ಹೇಳಂಗ್ ಹೇಳಲ್ರಿ ಈ ಕಡೆ. ಏ ಗುರುನಾಥ್.